ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಒಂದು GPSTR ನೇಮಕಾತಿ 2015 ವಿಧಾನ ಹೇಗಿರುತ್ತೆ, ಅಂಕಗಳನ್ನು ಯಾವ ರೀತಿ ಹಂಚಿಕೆ ಮಾಡಿರ್ತಾರೆ ಮತ್ತು ಕಂಪ್ಲೀಟಾಗಿ ಯಾವ ರೀತಿಯಾದಂಥ ಒಂದು ಸ್ಟಡಿಯನ್ನು ಮಾಡಬೇಕು, ಎಷ್ಟು ಹುದ್ದೆಗಳ ಖಾಲಿ ಇದ್ದಾವೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದ್ದೀವಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಈಗ ಈ Karnataka teacher recruitment 2025 ಪ್ರೊಸೆಸ್ನ ನೋಡಿದಾಗ ಈಗಾಗಲೇ ಬಜೆಟ್ ಅಧಿವೇಶನದಲ್ಲಿ ಘೋಷಿಸಿರುವಂತೆ 5300 ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು GPSTR ಹುದ್ದೆಗಳು ಒಳಗೊಂಡಂತೆ ನಾನ್ HK ವಿಭಾಗದಲ್ಲಿ ಸಹಿತ ಒಂದು ನೇಮಕಾತಿಯನ್ನು ಮಾಡ್ತಿರುವಂಥದ್ದು. ಇದು ಎಷ್ಟು ಪೇಪರ್ಗಳನ್ನ ಒಳಗೊಂಡಿರುತ್ತೆ GPSTR paper 1, paper 2 ಮತ್ತು ಪೇಪರ್ 3ಗೆ ಸಂಬಂಧಪಟ್ಟಂತೆ. ಅದೇ ರೀತಿ ಈ ವಿದ್ಯಾಶಾರದೆ ವತಿಯಿಂದ TET, GPSTR, HSTR online ಕ್ಲಾಸಸ್ನ ಹೊಸ ಬ್ಯಾಚ್ ಕೋರ್ಸನ್ನು ಆರಂಭಿಸಿದ್ದೇವೆ. ಪ್ರತಿದಿನ ಲೈವ್ ತರಗತಿಗಳಿರುತ್ತೆ, ಆನ್ಲೈನ್ ಟೆಸ್ಟು ಮತ್ತು ಹಿಂದಿನ ಪ್ರಶ್ನೋತ್ತರಗಳ ವಿಶ್ಲೇಷಣೆ ಮತ್ತು ಉಚಿತ PDFಗಳನ್ನ ಕೊಡ್ತೀವಿ. ಟೀಚ್ಮೆಂಟ್ ಆ್ಯಪಲ್ಲಿ ಕ್ಲಾಸಸ್ ಕಂಡಕ್ಟ್ ಮಾಡ್ತೀವಿ. ಹೆಚ್ಚಿನ ಒಂದು ಮಾಹಿತಿಗೆ ಈ ಒಂದು ನಮಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, 9380850076. ಈಗ HK ಮತ್ತು ನಾನ್ HK ವಿಭಾಗದಲ್ಲಿ ಈ ಒಂದು ನೇಮಕಾತಿ ಆಗುವಂಥದ್ದು. HK ವಿಭಾಗದಲ್ಲಿ ಈಗಾಗಲೇ ಈ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಸಚಿವ ಸಂಪುಟ ಸಭೆಯನ್ನು ಮಾಡಿ ಅಲ್ಲಿ 5300 ಹುದ್ದೆಗಳಿಗೆ ಒಂದು ಅನುಮೋದನೆ ನೀಡುವಂಥದ್ದು. ಈಗ ಈ ನಾಗಮೋಹನ್ ದಾಸ್ ಕಮಿಟಿ ಒಳ ಮೀಸಲಾತಿಯ ರಿಪೋರ್ಟನ್ನು ಕೊಟ್ಟ ನಂತರ ಈ ನೇಮಕಾತಿ ಆರಂಭವಾಗುವಂಥದ್ದು. ಅದೇ ರೀತಿ ನಾನ್ HK Hyderabad Karnataka ಅಥವಾ ಕಲ್ಯಾಣ ಕರ್ನಾಟಕ ವಿಭಾಗವನ್ನು ಹೊರತುಪಡಿಸಿ ಈ ಒಂದು ನೇಮಕಾತಿಯು ಸಹಿತ ಆಗುವಂಥದ್ದು. 5000 ಹುದ್ದೆಗಳ ಒಂದು ನೇಮಕಾತಿಯನ್ನು ಮಾಡುವುದಾಗಿ ಒಂದು ಹೇಳಿರುವಂಥದ್ದು ಬಜೆಟ್ನಲ್ಲಿ. ಇಲ್ಲಿ ನೋಡ್ಬೋದು ನೀವು, ಶಿಕ್ಷಕರ ಹುದ್ದೆಗಳ ಒಂದು ಭರ್ತಿಗೆ ಆದ್ಯತೆಯನ್ನು ನೀಡಿರುವಂಥದ್ದು. ಒಂದು 5267 ಇದು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿ ಇನ್ನು ನಾನ್ HK ವಿಭಾಗದಲ್ಲಿ ಇದು GPSTR 5000 ಹುದ್ದೆಗಳು, ಆಮೇಲೆ 2500 ಒಂದು HSTR ಹುದ್ದೆಗಳ ಒಂದು ನೇಮಕಾತಿ. ಇದಕ್ಕೆ ಈಗಾಗಲೇ ಫೈನಾನ್ಸ್ ಕಮಿಷನ್ ಅಪ್ರೂವಲ್ ಸಿಕ್ಕಿರುವಂಥದ್ದು. ಈ ಒಂದು ಹುದ್ದೆಗಳ ನೇಮಕಾತಿ ಶೀಘ್ರದಲ್ಲಿ ಆರಂಭವಾಗುವಂಥದ್ದು. ಮೇ ಅಥವಾ ಜೂನ್ ತಿಂಗಳಲ್ಲಿ ಒಂದು ನೇಮಕಾತಿ ಆರಂಭ ಆಗುವಂಥದ್ದು.
ಇನ್ನು ಈ ನೇಮಕಾತಿ ಅಧಿಸೂಚನೆ ಯಾವಾಗ ಆಗುವಂಥದ್ದು ನೋಡಿ, ಮೇ ಅಥವಾ ಜೂನ್ ತಿಂಗಳಲ್ಲಿ ನೇಮಕಾತಿಯನ್ನು ಆರಂಭ ಮಾಡುವಂಥದ್ದು ಮಾಡ್ತಾರೆ. ಅದೇ ರೀತಿ ಮೇ ಜೂನಲ್ಲಿ ಕಾಲ್ಫಾರ್ಮ್ ಆಯಿತು ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಏನು ಮಾಡ್ಬೋದು ಅಂದ್ರೆ ಒಂದು ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆ. ಆ ಸ್ಪರ್ಧಾತ್ಮಕ ಪರೀಕ್ಷೆ ಸಿದ್ಧತೆಯನ್ನು ನಾವು ಎಕ್ಸಾಮ್ ಕಾಲ್ಫಾರ್ಮ್ ಆಗೋಕ್ಕಿಂತ ಮುಂಚೆನೇ ಏನು ಮಾಡಬೇಕಾಗತ್ತೆ ಅಂದರೆ ಒಂದು ಆರಂಭಿಸುವಂಥದ್ದು. ಅಂದರೆ ಎಕ್ಸಾಮಲ್ಲಿ ಅವರು ಕಾಲ್ಫಾರ್ಮ್ ಮಾಡಿ ಅಂದರೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಟೈಮನ್ನು ಕೊಟ್ಟಿರ್ತಾರೆ. ಅಷ್ಟರಲ್ಲಿ ಎಲ್ಲ ಕವರ್ ಮಾಡಲಿಕ್ಕಾಗಲ್ಲ. ಈಗಿನಿಂದಲೇ ನಾವು ಸಿದ್ಧತೆಯನ್ನು ಆರಂಭಿಸಿದ್ರೆ ಒಂದು ಜಾಸ್ತಿ ಅಂಕಗಳನ್ನು ಪಡೆದು ಸೆಲೆಕ್ಷನ್ ಆಗುವಂಥ ಒಂದು ಸಾಧ್ಯತೆ ಜಾಸ್ತಿ ಇರುವಂಥದ್ದು. ಇದು ಎಷ್ಟು ಅಂಕಗಳ ಒಳಗೊಂಡಿರುವಂಥದ್ದು, GPSTR ಎಷ್ಟು ಪತ್ರಿಕೆಗಳನ್ನ ಒಳಗೊಂಡಿರುವಂಥದ್ದು ಅಂತಂದ ನಾವು ನೋಡಬೇಕಾದ್ರೆ, ಸಾಮಾನ್ಯ ಜ್ಞಾನ ಅಂದರೆ GK paper ಬಂದ್ಬಿಟ್ಟು 150 ಅಂಕಗಳಿಗೆ GK paper ಇರುತ್ತೆ. ಈ 150 ಅಂಕಗಳು ಸಹಿತ ಹಂಚಿಕೆ ಆಗಿರುವಂಥದ್ದು. ಸಾಮಾನ್ಯ ಜ್ಞಾನ, ಕನ್ನಡ, ಇಂಗ್ಲೀಷು, ಸೈಕಾಲಜಿ, ಮೌಲ್ಯ ಶಿಕ್ಷಣ, ಆರೋಗ್ಯ ಶಿಕ್ಷಣ, ಕಂಪ್ಯೂಟರು ಈ ಎಲ್ಲವನ್ನ ಒಳಗೊಂಡಂತೆ 150 ಅಂಕಗಳ ಒಂದು MCQ ಎಕ್ಸಾಮನ್ನು ಏನು ಮಾಡಬೇಕು ಅಂದ್ರೆ ನಾವು ಅಟೆಂಡ್ ಮಾಡುವಂಥದ್ದು. ಅದೇ ರೀತಿ ಪೇಪರ್ 2 ಬಂದ್ಬಿಟ್ಟು ಇದು ಕಲಾ ವಿಭಾಗದವರಿಗೆ, ಕಲಾ ವಿಭಾಗದವರಿಗೆ ಬಂದ್ಬಿಟ್ಟು 100 ಅಂಕಗಳ ಒಂದು ಲಿಖಿತ ಪರೀಕ್ಷೆ ಇರುತ್ತೆ. ಆಮೇಲೆ ಪ್ಲಸ್ 50 ಅಂಕಗಳದ್ದು MCQ ಎಕ್ಸಾಮನ್ನು ಅಟೆಂಡ್ ಮಾಡಬೇಕು. ಅದು ಇಂಗ್ಲೀಷ್ ಆಗಿರ್ಬೋದು, ಸಮಾಜ ಆಗಿರ್ಬೋದು ಅಥವಾ ಗಣಿತ ಆಗಿರ್ಬೋದು. ಎಲ್ಲರಿಗೂ ಸಹಿತ ಪೇಪರ್ 2 100 ಅಂಕ ರಿಟರ್ನ್ ಎಕ್ಸಾಮು, 50 ಅಂಕ MCQ ಮಾದರಿಯಲ್ಲೇ ಇರುವಂಥದ್ದು. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 6ರಿಂದ ಒಂದು 12ನೇ ತರಗತಿಯವರೆಗಿನ ಒಂದು ಸಿಲೆಬಸ್ಸನ್ನು ಇಟ್ಟಿರ್ತಾರೆ. ಅವೇ ಕ್ವಶನ್ಗಳು ಬರುತ್ತೆ. ರಿಟರ್ನ್ ಎಕ್ಸಾಮಲ್ಲಿ 2 ಅಂಕ ಮತ್ತು 3 ಅಂಕಗಳ ಒಂದು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಗಣಿತ ವಿಜ್ಞಾನ ಸಹಿತ ಅದೇ ರೀತಿ ರಿಟರ್ನ್ ಎಕ್ಸಾಮಲ್ಲಿ 50 + 50 ಗಣಿತ ಮತ್ತು ವಿಜ್ಞಾನ 50-50 ಇರುತ್ತೆ, 50 MCQ ಇರುತ್ತೆ. ಇನ್ನು ಕೊನೆ ಪತ್ರಿಕೆ ಬಂದ್ಬಿಟ್ಟು ಅದು ಕನ್ನಡ ಭಾಷಾ ಸಾಮರ್ಥ್ಯ ಪತ್ರಿಕೆ. 10ನೇ ತರಗತಿಯ ವಿದ್ಯಾರ್ಥಿ ಹೊಂದಿರಬಹುದಾದಂಥ ಒಂದು ಸಾಮರ್ಥ್ಯವನ್ನು ಅಳೆಯುವಂಥದ್ದು ಇದು ಲಿಖಿತ ಪರೀಕ್ಷೆ ಇರುವಂಥ 100 ಅಂಕಗಳಿಗೆ ಲಿಖಿತ ಪರೀಕ್ಷೆ. ಈ ಎಲ್ಲ ಪತ್ರಿಕೆಗಳ ಒಟ್ಟು ಅಂಕ 450 ಅಂಕಗಳನ್ನು ಸಹಿತ, 400 ಅಂಕಗಳನ್ನು ಸಹಿತ, 450 400 ಅಂಕಗಳು, 400 ಅಂಕಗಳನ್ನು ಸಹಿತ ನೇಮಕಾತಿಗೆ ಪರಿಗಣಿಸುವಂಥ. ಅದಕ್ಕಾಗಿ ಪೇಪರ್ 1, ಪೇಪರ್ 2 ನೋಡಿ. ಈ ಕನ್ನಡ ಪತ್ರಿಕೆ ಇದು ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ಸ್ಗೆ ಇರಲ್ಲ. ಇದು ಕೊನೆ ಪತ್ರಿಕೆ ಏನೈತ್ಲೆ ಇದು ಈ ಒಂದು ಕನ್ನಡ ಪತ್ರಿಕೆ. ಈ ಕನ್ನಡ ಪತ್ರಿಕೆ ಭಾಷಾ ಸಾಮರ್ಥ್ಯ ಇದು ಲ್ಯಾಂಗ್ವೇಜ್ ಇಂಗ್ಲೀಷ್ ಟೀಚರ್ಗೆ ಇರಲ್ಲ. ಸಮಾಜ ವಿಜ್ಞಾನ ಟೀಚರು, ಗಣಿತ ವಿಜ್ಞಾನ ಟೀಚರು ಮತ್ತು ಜೀವ ವಿಜ್ಞಾನ ಟೀಚರ್ಗೆ ಇರುವಂಥದ್ದು. ಜೀವ ವಿಜ್ಞಾನದವ್ರಿಗೂ ಅದೇ ರೀತಿ ಇರುತ್ತೆ. ಗಣಿತ 50 ಕ್ವಶನ್ ಇರುತ್ತೆ ಮತ್ತು ಜೀವ ವಿಜ್ಞಾನ 50 ಕ್ವಶನ್ ಇರುತ್ತೆ ರಿಟರ್ನ್ ಎಕ್ಸಾಮ್.
ಇದು ಭಾಷಾ ಸಾಮರ್ಥ್ಯ ಇಂಗ್ಲೀಷ್ ಟೀಚರ್ ಹೊರತುಪಡಿಸಿ ಉಳಿದವರಿಗೆಲ್ಲರಿಗೂ ಇರುವಂಥದ್ದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು GPSTR ಎಕ್ಸಾಮನ್ನು ಯಾರು ಅಟೆಂಡ್ ಮಾಡಬೇಕು ನೋಡಿ. GPSTR ಎಕ್ಸಾಮನ್ನು ಎಲ್ಲ B.Ed ಆದವರು, D.Ed ಆದವರು ಅಟೆಂಡ್ ಮಾಡೋದಿರಲ್ಲ. TET ಪತ್ರಿಕೆ 2 ಸೆಕೆಂಡ್ ಪತ್ರಿಕೆ ಏನಿರತ್ತಿಲ್ಲ, TET 6ರಿಂದ 8ನೇ ತರಗತಿ ಸೆಕೆಂಡ್ ಪೇಪರು, ಅದನ್ನು ಪಾಸ್ ಆದಂಥವ್ರು ಮಾತ್ರ ಏನು ಮಾಡಬೇಕು ಅಂದ್ರೆ ಒಂದು GPSTR ಅನ್ನು ಅಟೆಂಡ್ ಮಾಡುವಂಥದ್ದು. D.Ed ಅಥವಾ B.Ed ಅನ್ನು ಪಾಸ್ ಆಗಿರಬೇಕು, ಪದವಿ ಪೂರ್ಣಗೊಳಿಸಿರಬೇಕು. ಇಲ್ಲಿ ಕಾಮರ್ಸ್ ಅವ್ರಿಗೆ ವಾಣಿಜ್ಯ ಪದವಿ BCom ಮಾಡಿದಂಥವ್ರಿಗೆ ಅವಕಾಶ ಇರಂಗಿಲ್ಲ. BCom ಮಾಡಿ TET pass ಆಗಿದ್ರು ಸಹಿತ ಅವ್ರಿಗೆ GPSTR ಎಕ್ಸಾಮನ್ನು ಬರೀಲಿಕ್ಕೆ ಅವಕಾಶ ಇರಂಗಿಲ್ಲ. ಅದು ಬಿಟ್ಟು ಒಂದು ಕಲಾ ವಿಭಾಗ ಮತ್ತು ವಿಜ್ಞಾನ ವಿಭಾಗ ಇವ್ರಿಗೆ ಅವಕಾಶ ಇರುವಂಥದ್ದು. ಕಲಾ ವಿಭಾಗ ಮತ್ತು ವಿಜ್ಞಾನ ವಿಭಾಗದವ್ರಿಗೆ ಅವಕಾಶ ಇರುವಂಥದ್ದು. ಅದು ಹೊರತುಪಡಿಸಿದ್ರೆ ಪೇಪರ್ 2 ಪಾಸ್ ಆಗಿರಬೇಕು, D.Ed B.Ed pass ಆಗಿರಬೇಕು ಮತ್ತು ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಇವಿಷ್ಟು ಏನು ಅಂದರೆ ಕಂಡೀಷನ್. ಇನ್ನು ವಯೋಮಿತಿಗೆ ಸಂಬಂಧಪಟ್ಟಂತೆ ಎಷ್ಟು ವಯೋಮಿತಿಯನ್ನು ಹೊಂದಿರಬೇಕು ನೋಡಿ. ಇದು ಮುಂಚೆ ಇರುವಂಥ ಒಂದು ರೂಲ್ಸು, ಈಗ ವಯೋಮಿತಿ ಸಡಿಲಿಕೆಯನ್ನು ಸಹಿತ ಮಾಡಿರುವಂಥದ್ದು. ಇದು ಟೀಚರ್ ಪೋಸ್ಟ್ಗೆ ಆ್ಯಕ್ಚುಲಿ ವಯೋಮಿತಿ ಜಾಸ್ತಿನೇ ಇರುವಂಥದ್ದು. SC ST ಬಂದ್ಬಿಟ್ಟು 45 ವರ್ಷ, ಇತರೆ ಹಿಂದುಳಿರುವ 2A 3A 3B ಅದು 43 ವರ್ಷ. ಇನ್ನು ಸಾಮಾನ್ಯ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು 40 ವರ್ಷಗಳ ಒಂದು ವಯೋಮಿತಿಯನ್ನು ಕಾಣ್ತೀವಿ. 45, 43, 40 ಇದು ಶಿಕ್ಷಕ ಹುದ್ದೆಗಳ ಆಕಾಂಕ್ಷಿಗಳಿಗೆ ಮಾತ್ರ ಇದು ಇರುವಂಥದ್ದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಕ್ ಸ್ಕೋರನ್ನು ರಿಮೂವ್ ಮಾಡ್ತಾರೋ ಅಥವಾ ಇಲ್ವೋ ನೋಡಿ. ಬ್ಯಾಕ್ ಸ್ಕೋರ್ ಈಗ ಈ ಕ್ರೈಸ್ ನೇಮಕಾತಿ ನಿಯಮಾವಳಿಗಳನ್ನ ಈಗಾಗಲೇ ಪ್ರಕಟ ಮಾಡಿರುವಂಥದ್ದು. ಕ್ರೈಸ್ ನೇಮಕಾತಿ ನಿಯಮಾವಳಿಗಳ ಒಂದು ಪ್ರಕಾರ ಒಂದು ಈ ಡಿಗ್ರಿ ಮಾರ್ಕ್ಸ್ ಮತ್ತು B.Ed ಮಾರ್ಕ್ಸನ್ನು ಹಿಡಿಯಲ್ಲ ಹತ್ತಿಕೊಂಡು ಒಂದು ಅಧಿಸೂಚನೆ ಹೊರಡಿಸುವಂಥದ್ದು. ಇಲ್ಲಿ ಸಹಿತ ಅದನ್ನು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದ್ರ ಬಗ್ಗೆ ಇನ್ನೂ ಗ್ಯಾರಂಟಿ ಇಲ್ಲ. ನೇಮಕಾತಿ ಅಧಿಸೂಚನೆ ಹೊರಡಿಸಿದ ನಂತರ ಗೊತ್ತಾಗುವಂಥದ್ದು. ಕೇವಲ TET ಮತ್ತು CET ಅಂಕಗಳ ಒಂದು ಕನ್ಸಿಡರ್ ಮಾಡಿ, TET ಮತ್ತು CET ಅಂಕಗಳನ್ನ ಕನ್ಸಿಡರ್ ಮಾಡಿ ಏನು ಮಾಡ್ಬೋದು ಅಂದ್ರೆ ನೇಮಕಾತಿಗಳನ್ನು ಮಾಡ್ಬೋದು. ಇದಿಷ್ಟು ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಕಂಪ್ಲೀಟಾಗಿ ಒಂದು ಈ GPSTR ನೇಮಕಾತಿ ಯಾವ ರೀತಿ ಮಾಡ್ಕೋತಾರೆ, ವಯೋಮಿತಿ ಎಷ್ಟಿರಬೇಕು ಮತ್ತು ಯಾರೆಲ್ಲ ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು, ಎಷ್ಟು ಪತ್ರಿಕೆಗಳು, 3 ಪತ್ರಿಕೆಗಳನ್ನ ಹೊಂದಿರುವಂಥದ್ದು ಮತ್ತು ಯಾವಾಗ ಕಾಲ್ಫರ್ಮ್ ಆಗತ್ತೆ, ಇದೆಲ್ಲ ಕಂಪ್ಲೀಟಾಗಿ ನಾವು ಇವತ್ತಿನ ಕ್ಲಾಸಲ್ಲಿ ನೋಡಿದ್ದೀವಿ. ಮತ್ತು ಎಷ್ಟು ಹುದ್ದೆಗಳ ಒಂದು ಭರ್ತಿ ಆಗುವಂಥದ್ದು HK ಮತ್ತು ನಾನ್ HK ವಿಭಾಗದಲ್ಲಿ. ಇದು ಆನ್ಲೈನ್ ಕ್ಲಾಸಸ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ. ಈ ಒಂದು ಬ್ಯಾಚ್ ಕೋರ್ಸು TET GPSTR, HSTR ಈ ಮೂರು ಬ್ಯಾಚ್ ಕೋರ್ಸ್ಗೆ ಮತ್ತು PSTR ಎಕ್ಸಾಮ್ಗೂ ಸಹಿತ ಯೂಸ್ ಆಗುವಂಥದ್ದು. ಗಣಿತವನ್ನು ಹೊರತುಪಡಿಸಿ ಎಲ್ಲ ವಿಷಯಗಳನ್ನ ಹೇಳ್ತೀವಿ. ಇಂಟ್ರೆಸ್ಟ್ ಇರುವಂಥವ್ರು ಏನು ಮಾಡ್ಬೋದು ಅಂದರೆ ಒಂದು ಈ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ನೀವು ಲೈವ್ ಕ್ಲಾಸ್ ಮಿಸ್ ಆದರೂ ಸಹಿತ ರೆಕಾರ್ಡಿಂಗ್ ಕ್ಲಾಸಸ್ ಅವೈಲೇಬಲ್ ಇರುವಂಥದ್ದು. ಇದು ಇವತ್ತಿನ ಒಂದು ಕ್ಲಾಸು. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಒಂದು ಎಲ್ಲರಿಗೂ ಧನ್ಯವಾದಗಳು.